ಎಲ್ಲ ಬೋರ್ಡ್ದು ಇವಾಗ ಸರ್ಕಲ್ ಅಂತ ಸರ ಕಟ್ಟೋದಿಲ್ಲ ಅಂತಂದ್ರೆ ಬೆಂಕಿನ ಹತ್ತ ನೋಡಿ ಪೂರ್ತಿ ಇದು ಊರಿಗೆ.
ಇಳಕಲ್ ನಗರದಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಪ್ರಯುಕ್ತ ಹಾಕಲಾಗಿದ್ದ ಶ್ರೀರಾಮ, ಆಂಜನೇಯ ಮತ್ತು ಶುಭಾಶಯ ಕೋರುವವರು ಬ್ಯಾನರ್ಗಳನ್ನು ಇಳಕಲ್ ನಗರಸಭೆ ದಿಢೀರ್ನೆ ತೆಗೆದು ಹಾಕಿದ ಘಟನೆ ನಡೆದಿದೆ. ಕಂಠಿ ವೃತ್ತದಿಂದ ಬ್ಯಾನರ್ ತೆರವು ಆರಂಭವಾಗ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಹಿಂದೂ ಸಂಘಟನೆ ಮತ್ತು ಬಿಜೆಪಿ ಮುಖಂಡರು ಸ್ಥಳಕ್ಕೆ ಆಗಮಿಸಿ ನಗರಸಭೆ ಸಿಬ್ಬಂದಿಗಳು ಮತ್ತು ಪೌರಾಯುಕ್ತರ ನಡುವೆ ಮಾತಿನ ಚಕಮಕಿ ನಡೆದಿದೆ.
ಎಲ್ಲ ಬೋರ್ಡ್ದು ಇವಾಗ ಸರ್ಕಲ್ ಅಂತ ಸರ ಕಟ್ಟೋದಿಲ್ಲ ಅಂತಂದ್ರೆ ಬೆಂಕಿನ ಹತ್ತ ನೋಡಿ ಪೂರ್ತಿ ಇದು ಊರಿಗೆ. ನಾನು ಹನ್ನೆರಡು ಕೆಳಗೆ ಮೊದ್ಲಾಗದು ಕಟ್ಟೋದಿಲ್ಲ ಸರ್ಕಲ್ ಅಂತ ಹನುಮಾನ ಕಟ್ಟೋದಿಲ್ಲ ಫಸ್ಟ್ ಅದನ್ನ. ಇದಕ್ಕೆ ಸಾವಿರ ಬೀಳ್ತಾವ ಮತ್ತೆ ಇದು ಬೆಂಕಿ ಹತ್ತ ನೋಡಿ ಪೂರ್ತಿ ಮುನ್ಸಿಪಾಲ್ಟಿಗೆ. ನನಗೆ ಹನ್ನೆರಡು ಅಲ್ರಿ, ನೀವು ನೀವು ಕೇಸ್ ವರ್ಕರ್ದಿರಿ, ನಾನು ಮಾತಾಡ್ತೀನಿ, ಕಮಿಷನ್ ಮಾತಾಡ್ತೀನಿ. ಕೇಸ್ ವರ್ಕರ್ ನೀವು ನೀವು ಎದಕ್ಕೆ ಕೇಳಿದ್ರಿ ಮತ್ತೆ? ನೀವು ನೀವು ಎದಕ್ಕೆ ಕೇಳಿದ್ರಿ ಪರ್ಮಿಷನ್ ಅಂತ ಎದಕ್ಕೆ ಕೇಳಿದ್ರಿ ನೀವು? ಸಂಬಂಧ ಇರ್ಲಾರ್ದವ್ರು ನೀವು. ನೀವು ಇಲ್ಲಿ ಬರ್ರಿ, ಇಲ್ಲಿ ನೀವು ಬರ್ರಿ, ಇಲ್ಲಿ ಬರ್ರಿ, ಸ್ಟೇಷನ್ ಬರ್ರಿ. ಇಲ್ಲಿ ನೋಡ, ಊರಿಗೆ ಬೆಂಕಿ ಹತ್ತತ್ತಿದು, ಸಾವಿರ ಮಂದಿ ಕೇಸ್. ಈಗ ಮೊದ್ಲಾಗದು ಅಲ್ಲಿಂದ ಹನುಮಾನಂದ ಬೋರ್ಡ್ ಹೋಗಿದ್ದ ಆತದ ಮತ್ತೆ ನೋಡ್ರಿ, ಪಂಚಾಯತ್ ಬರ್ತೀರಿ ನೀವು.
ಮತ್ತು ಬ್ಯಾನರ್ಗಳನ್ನು ಹಾಕುವಂತೆ ಪ್ರತಿಭಟನೆಗೆ ಮುಂದಾದರು. ಬಾಗಲಕೋಟೆ ಸಂಸದ ಪಿಸಿ ಗದ್ದಿಗೌಡರ್ ನಗರಸಭೆ ಪೌರಾಯುಕ್ತರೊಂದಿಗೆ ದೂರವಾಣಿಯಲ್ಲಿ ಮಾತನಾಡಿ ಪರಿಸ್ಥಿತಿಯನ್ನ ಸರಿಪಡಿಸುವಂತೆ ಹೇಳಿದ್ದಾರೆ. ತದನಂತರ ತೆರವು ಮಾಡಿದ ಬ್ಯಾನರ್ ಜಾಗದಲ್ಲಿ ಮತ್ತೆ ಆ ಬ್ಯಾನರ್ಗಳನ್ನು ಹಾಕಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ.
ಈ ಕುರಿತು ಹಿಂದೂ ಸಂಘಟನೆಯ ಮುಖಂಡರು ಮಾತನಾಡಿದ್ದು ಹೀಗೆ.
ಇವತ್ತು ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದಂಥ ಮಹಾತ್ಮ ಗಾಂಧಿಯವರು ಒಂದು ಕನಸಿತ್ತು, ರಾಮರಾಜ್ಯ ಆಗಬೇಕು ಅಂತ. ಆ ರಾಮರಾಜ್ಯ ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಅದು ಒಂದು ಸಂತೋಷದ ಸುದ್ದಿ. ಅಂತ ಒಂದು ಒಳ್ಳೆಯ ಸಂದರ್ಭದಲ್ಲಿ ನಮ್ಮ ಇಳಕಲ್ ನಗರದಲ್ಲಿ ಕಾಣದ ಕೈಗಳು ಬ್ಯಾನರ್ಗಳನ್ನು ಕಟ್ಟಿದಂಥ ಅಭಿಮಾನಿಗಳ ಅಭಿಮಾನದಿಂದ ಒಂದು ತಮ್ಮ ಧರ್ಮದ ಒಂದು ಬ ಗೋಸ್ಕರ ರಾಮ ಮಂದಿರ ಕಟ್ಟ ಫೋಟೋ ಕಟ್ಟಿದ್ದಕ್ಕೆ ಅದನ್ನ ತೆಗೆಸಲಿಗೋಸ್ಕರ ರಾಜಕೀಯ ಪ್ರೆಷರ್ ಆಯಿತು, ಅಧಿಕಾರಿಗಳಿಂದ ತೊಂದರೆ ಆಯಿತು. ಇದು ಇಡೀ ದೇಶಾದ್ಯಂತ ಎಲ್ಲೂ ನಡೆದಿಲ್ಲ. ಬಾಗಲಕೋಟದಾಗ ಸಿಂಗಾರಗೊಂಡಿದೆ, ಆಮೇಲೆ ಇತ್ಲ ಹುಬ್ಳಿಯೊಳಗೆ ಮಾಡಿದ್ದಾರೆ, ಇಡೀ ದೇಶ ರಾಜ್ಯಾದ್ಯಂತ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಹಬ್ಬದ ವಾತಾವರಣ ಅದನ್ನ ತಡಿಬೇಕು ಅಂತಂತಂದು ಕೆಲವು ದುಷ್ಟ ಶಕ್ತಿಗಳು ನಾಲ್ಕು ದಿನದಿಂದ ತೊಂದರೆ ಮಾಡಾಕತ್ತಿದ್ರು. ಬ್ಯಾನರ್ಗಳನ್ನ ತೆಗ್ಸೋದು, ಅದು ಸ್ಲೋಗನ್ ಅದ ಸರಿ ಇಲ್ಲ, ಇದು ಸರಿ ಇಲ್ಲ. ಒಂದು ಸರ್ಕಾರದಿಂದ ಅಧಿಕಾರಿಗಳಿಗೆ ಆ ತೊಂದರೆ ಕೊಟ್ಟು ಅವ್ರ ಮುಖಾಂತರ ಬ್ಯಾನರ್ ತೆಗ್ಸುವಂತ ಕೆಲಸ ಮಾಡಿದ್ರು. ಹಿಂದೂ ಸಮಾಜ ಹೆಂಗೆ ಅಂತಂದ್ರೆ, ರಾಮನ್ನ ಕೆಣಕಿದ್ದಕ್ಕೆ, ಸೀತಾಮಾತೆನ ಮುಟ್ಟಿದ್ದಕ್ಕೆ, ಹನುಮಪ್ಪನಿಗೆ ಬಾಲಿಗೈತ್ಲ ಬೆಂಕಿ ಹಚ್ಚಿದ ಪರಿಣಾಮ ಏನಾಯ್ತು? ಲಂಕೆ ಸುಟ್ಟು ಭಸ್ಮ ಆಯ್ತು. ಅದೇ ರೀತಿ ಇವತ್ತು ರಾಮನ ಫೋಟೋ ಮುಟ್ಟಿದಕ್ಕೈತ್ಲೆ ಹಿಂದೂ ಸಮಾಜ ರೋಡಿ ಬಂತು. ಅದರ ಪರಿಣಾಮ ವಾಪಸ್ ಐತ್ಲ ರಾಮ ಐತ್ಲ ಮ್ಯಾಗ ಅದೇ ಜಾಗಕ್ಕೆ ಬಂದು ಕುಂತ್ರು. ಅದಕ್ಕೆ ಇವತ್ತಿಗೆ ಎಲ್ಲರಿಗೂ ಎಚ್ಚರಿಕೆ ಕೊಡಕತ್ತೀವಿ. ರಾಮನ ತಂಟೆಗೆ ಬಂದ್ರೆ ಐತ್ಲ ಹನುಮನಿದ್ದಾನೆ ಎಚ್ಚರ, ಹನುಮನಿದ್ದಾನೆ ಎಚ್ಚರ ಯಾರಿಗೆ ಅಂತಂದ್ರೆ ರಾಕ್ಷಸರಿಗೆ, ಮನುಷ್ಯರಿಗೆಲ್ಲ. ಆದ್ರೆ ನೀವು ನಾವೇ ರಾಕ್ಷಸರು ಅಂತ ತಿಳ್ಕೊಂಡು ನೀವು ಐತ್ಲ ಮಾಡ್ತಿದ್ರೆ ನಾವು ಹನುಮನ ಆಗ್ಬೇಕಾಗತ್ತೆ, ಅದಕ್ಕೆ ಎಚ್ಚರ ಕೊಡಬೇಕಾಗತ್ತೆ. ಈಗ ತೋರಿಸಿದ್ದೇವೆ, ಇನ್ನು ಮುಂದೆ ತಂಟೆಗೆ ಬರಂಗಿಲ್ಲ. ರಾಮ ಐತ್ಲ ನಮ್ಮ ಆದರ್ಶ ಪುರುಷ. ಅದಕ್ಕೋಸ್ಕರ ನಾವು ಐನೂರು ವರ್ಷ ಹೋರಾಟ ಮಾಡೇವಿ. ಲಕ್ಷ ಗಂಟ್ಲೆ ಐತ್ಲ ತಮ್ಮ ಜೀವ ತತ್ತಾರ. ಅಂಥದ್ರೊಳಗೆ ಭವ್ಯ ರಾಮ ಮಂದಿರ ಇಡೀ ಜಗತ್ತಿಗೆ ನಂಬರ್ ಒನ್ ಅಂತ ಕಟ್ತಾ ಇದ್ದೇವೆ. ಇಪ್ಪತ್ತೇಳನೇ ತಾರೀಕು ಉದ್ಘಾಟನೆ ಆಗುತ್ತೆ. ಅಲ್ಲಿವರೆಗೆ ಐತ್ಲೆ ಹಿಂದೂ ಸಮಾಜ ಹಬ್ಬ, ಅವತ್ತಿನ ದೀಪಾವಳಿ ಹಬ್ಬ ನಾವು ಆಚರಣೆ ಮಾಡ್ತೀವಿ. ಅದನ್ನ ತಡ್ಲಿಕ್ಕೆ ಐತ್ಲಿ ಯಾರು ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ, ಮಾಡಿದ್ರ ಬಿಡುದಿಲ್ಲ.